ಶಾಂತಾನಂದ ಸ್ವರೂಪಾಯ ಶಿಷ್ಯಾನಂದ ಪ್ರದಾಯನೆ ಶ್ರೀ ಚನ್ನಸಿದ್ಧರಾಮಾಯ ಶಿವಾಯ ಗುರುವೇ ನಮಃ. ಪ್ರಥಮದಲ್ಲಿ ಕ್ಷೇತ್ರದ ಒಡೆಯರಾದಂಥ ವೀರಭದ್ರೇಶ್ ಭದ್ರಕಾಳಿ ಸಮೇತ ವೀರಭದ್ರೇಶ್ವರನ್ನ ಹಾಗೂ ಶ್ರೀ ಗುರು ಕಾರದೇಶ್ವರನ್ನ ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ನನ್ನ ಆರಾಧ್ಯ ಗುರುಗಳಾದ ಶ್ರೀಶೈಲಪಿ ಜಗದ್ಗುರು ಮಹಾಸನ್ನಿಧಿಯವರ ಪಾದಗಳಿಗೆ ನನ್ನ ಶತಕೋಟಿ ಭಕ್ತಿಯ ಪ್ರಣಾಮಗಳನ್ನು ಅರ್ಪಣೆ ಮಾಡಿ, ಇಂದಿನ ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು. ಇಲ್ಲಿರೋ ಈ ಒಂದು ತಿಂಗಳು ಏನು ಶಿಬಿರಕ್ಕೆ ಬಂದಿರ್ತ ವಿದ್ಯಾರ್ಥಿ ವಿದ್ಯಾರ್ಥಿಗಳೇ ಹಾಗೂ ಅವರ ಪಾಲಕರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ನೀವು ಇಲ್ಲಿ ಒಂದು ತಿಂಗಳು ಏನು ಬಂದಿರಿ, ಅದ ಸಂಸ್ಕಾರ ಕಲಿಯಾಕ. ಅದ್ರೊಳಗೆ ಒಂದು ಸಂಸ್ಕಾರ ಏನಪ್ಪಾ ಅಂದ್ರೆ, ಯಾರಾದ್ರೂ ಹೊಳ್ಳಿ ನಿಮಗೆ ಶರಣ ಶರಣು ಶರಣಾರ್ಥಿ ಅಂತ ಹೇಳಿದ್ರ ಅವ್ರಿಗೆ ಹೊಳ್ಳಿ ನೀವು ಶರಣು ಶರಣಾರ್ಥಿ ಹೇಳ್ಬೇಕು. ಇರ್ಲಿಕ್ಕೆ ಅವ್ರಿಗೆ ಹೆಂಗೆ ಅನಿಸ್ತೈತಪ್ಪ ಅಂದ್ರೆ ಒಂದು ಟೈಪ್ ಇದಾಕೈತಿ, ಅಸಹ್ಯ ಅನಿಸ್ತೈತಿ. ಅದಕ್ಕೆ ನೀವು ಯಾರ್ಯಾರ ಮುಂಜಾನೆ ಒಂದು ಉದಾಹರಣೆಪ್ಪ, ಯಾರ್ಯಾರ ಮುಂಜಾನೆ ಎಲ್ಲರೂ ಹೋಗೋದ್ ಮುಂದೆ ನೀವು ಯಾರಿಗಾರು ಗುಡ್ ಮಾರ್ನಿಂಗ್ ಅಂತ ಹೇಳ್ತಾರೆ, ಅವ್ರು ನಿಮ್ಮ ಮುಂದೆ ಚ ಚಪ್ಪಾಳೆ ಬರ್ಸೋದು ಸುಮ್ ಕೂತಾರೆ, ನಿಮ್ಗೆ ಹೆಂಗೆ ಅನಿಸ್ತೈತಿ? ಹಾ, ಅಸಹ್ಯ ಅನಿಸ್ತೈತಿಲ್ಲ? ನಿಮಗೆ ಅನಿಸ್ತೈತಿ, ಅವ್ರಿಗೆ ಅನಿಸ್ತೈತಿಲ್ಲ? ನಿಮಗೆ ಅನಿಸ್ತೈತಿಲ್ಲ? ಅದಕ್ಕೆ ಯಾರ್ಯಾರಿ ನಿಮಗೆ ಶರಣು ಶರಣಾರ್ಥಿಗಳು ನಮಸ್ಕಾರ ಅಂದ್ರೆ ಹೊಳ್ಳಿ ನೀವು ಅವ್ರು ಹೊಳ್ಳಿ ಶರಣು ಶರಣಾರ್ಥಿ ನಮಸ್ಕಾರ ಅಂತ ಹೇಳ್ಬೇಕು. ಇಲ್ಲಿ ಒಂದು ತಿಂಗಳು ಏನು ಬಂದೇವ್ರಿ, ಸಂಸ್ಕಾರ ಕಲಿಯಾಕ ಬಂದೇವ್ರಿ. ಮೊನ್ನೆ ಮಾಂಜ್ರೇಜ್ ಅವ್ರು ಬಂದಿದ್ರು, ಒಂದು ಮಾತು ಹೇಳಿದ್ರೆ ನೆನಪೈತಿ, ಕತೆ ಹೇಳಿದ್ರಲ್ಲ ರಾಜ ಅಂದ್ ಗುರುಂದ ಅವ್ನ ಮಗನ ಕತೆ ಹೇಳಿದ್ರಲ್ಲ. ಏನು ಹೇಳಿದ್ರ ಅಂದ್ರ, ಒಂದು ದೊಡ್ಡ ಆಸ್ಥಾನ ಇರ್ತೈತಿ. ಆ ಆಸ್ಥಾನ ರಾಜ್ಯಗ ಒಬ್ಬ ರಾಜಗುರು ಇರ್ತಾನ. ಅವ ಫುಲ್ ವಿದ್ವಾಂಸ ಪಂಡಿತ ಇರ್ತಾನು. ಅವಂಗೊಬ್ಬ ಮಗ ಇರ್ತಾನ. ಅವ ಹೆಂಗ ಇರ್ತಾನಪ್ಪ ಅಂದ್ರೆ ಏನೂ ಓದಂಗಿಲ್ಲ. ಅವರಪ್ಪ ಓದ್ ಓದ್ ಅಂತಾನ ಕರೆ, ಅವ್ರ ಅವ ಅಭ್ಯಾಸ ಮಾಡಂಗಿಲ್ಲ. ಅವ್ರವ್ವ ಬ್ಯಾಡ ಅಂತ ಇರ್ತಾಳ. ಅವ್ರವ್ವ ಬ್ಯಾಡ ಬ್ಯಾಡ ಅಂದಾನ, ಏನು ದೊಡ್ಡ ಮಗನ ಓದ್ತಾನೋ ಓದ್ತಾನ ಅಂತಾರ. ಅದಕ್ಕೆ ಅವ ಓದದ್ ಬಿಡ್ತಾನು. ಹಿಂಗ ಅವ ದೊಡ್ಡ ಆಕತಾನ, ಅವ್ರಪ್ಪ ತೀರ್ಕೊಂಡ್ಬಿಡ್ತಾನ. ಅವಂಗೇನು ವಿದ್ಯೆ ಕಲ್ಸಿರಂಗಿಲ್ಲ ಅವ್ರಪ್ಪ. ಆ ಟೈಮ್ದಾಗ ಅವ್ನು ತೀರ್ಕೊಂಡ್ಬಿಡಾನ. ಆ ರಾಜ ಏನ್ ಮಾಡ್ತಾನಪ್ಪ ಅಂದ್ರ, ಇಡ್ ದಿವ್ಸ ನಿಮ್ಮಪ್ಪ ನಮ್ಮ ರಾಜ್ಯದ ಎಲ್ಲ ಗುರುಸ್ಥಾನ ನೋಡಿದ್ರು, ಏನು ನೀ ತಗೋಬೇಕಪ್ಪ ಅಂತ ಹೇಳಿ ಅವಂಗೆಲ್ಲ ಗುರುಸ್ಥಾನ ಕೊಟ್ಟ ಊರಿನ ಮಂದಿ ಎಲ್ಲ ಹೇಳ್ದರು. ಅವಾಗ ಇವ ಅಂತಾನು ಏನ್ ಮಾಡ್ತಾನಪ್ಪ ಅಂದ್ರ, ತಾನು ಏನೂ ಕಲ್ತಿರಂಗಿಲ್ಲ ಅವ್ರಪ್ಪನ ಕಡೆ. ಅವಾಗ ಏನ್ ಮಾಡ್ತಾನಪ್ಪ ಅಂದ್ರ, ಅಮಾಸಿ ಓಣಿ ಗುರ್ತು ಮಾಡಾಕ ಅಡ್ಕಿಗೋಣ ಬಣ್ಣ ಹಚ್ಚಿ ಒಂದ್ ಕೆಂಪ ಒಂದ್ ಅಮಾಸಿ ಹಿಂಗ್ ಒಂದ್ ಹುಣ್ಣಿಮೆ ಅಂತ ಹೇಳಿ ಹಿಂಗ್ ಇಡ್ತಾನು. ಇಟ್ಟ ಹಿಂಗ್ ಮಂದಿಗೆ ಅದ ಆ ಟೈಮ್ ಬರಾನ ಅನುಸರಿಸಿ ಹಿಡ್ದು ಅದನ್ನ ಹೇಳೋದು ಇದನ್ನ ಹೇಳೋದು ಮಾಡ್ತಾನಂತ. ಒಂದಿನ ಏನಾಕೈತಿ, ಅವ ದೊಡ್ಡ ಮಕ್ಕನ ಅವ್ನ ಮದ್ವೆ ಮಾಡ್ತಾರ. ಅವಾಗ ಮದ್ವೆ ಆದ್ಮೇಲೆ ಅವ್ನ ಹೆಂಡತಿ ದೀಪಾವಳಿಗೆ ಎಲ್ಲ ಮನೆ ಸ್ವಚ್ಛ ಮಾಡ್ತಾಳೆ. ಮನೆ ಸ್ವಚ್ಛ ಮಾಡಿದಾಗ ಏನ್ ಅಡ್ಕಿ ಬಣ್ಣ ಹಚ್ಚಿ ಬಿಟ್ಟಿರ್ತಾರಲ್ಲ ಎಲ್ಲ ಕೂಡಿಸಿಟ್ಬಿಡ್ತಾಳೆ ಆಕಿ.
ಆ ಅದ ಟೈಮಕ್ಕ ಊರಾನ ಮಂದಿ ಬರ್ತೈತಿ, ಹುಣ್ಣಿಮೆ ಅಂದೈತ್ರಿ, ಹೋಳಿ ಹುಣ್ಣಿಮೆ ಅಂದೈತಿ ಕೇಳ್ತಾರ. ಅವಾಗ ಅವ ಏನ್ ಹೇಳ್ ನೋಡ್ತಾನು, ಎಲ್ಲ ಕೂಡಿರ್ತಾವು. ಇಲ್ರಿ ಈಗ ಸದ್ಯ ಎಲ್ಲ ಹಬ್ಬ ಕೂಡ್ಯಾವು, ಎಲ್ಲ ಯಾವಾಗ ಏನ್ ಬೇಕಾದ್ ಮಾಡ್ರಿ ಅಂದ್ಬಿಡ್ತಾನ. ಅವಾಗ ಊರಾಗ ಒಂದ್ ಕಡೆ ಹೊಯ್ಕೊಳ್ಳೋದು, ಒಂದ್ ಕಡೆ ಪೂಜೆ ಮಾಡೋದು, ಒಂದ್ ಕಡೆ ಕಾರುಣಿ ಚಾಲೋ. ಹಿಂಗಾಗನ ಅಲ್ಲೇ ಪಕ್ಕದ ಊರಲ್ಲಿ ಇರುವಂತ ವಿದ್ವಾನ್ ಬರ್ತಾನ ಊರಿಗೆ. ಹಿಂಗ್ಯಾಕ್ ನಡ್ಯತೈತಿ ಊರಾಗ, ಒಂದ್ ಕಡೆ ಹಂಗ ಒಂದ್ ಕಡೆ ಹಿಂಗ ಅಂತ ಹೇಳಿ ಆ ವಿದ್ವಾಂಸನ ಮನೆಗೆ ಹೋಗ್ತಾನು. ಅಲ್ಲಿ ಹೋಗೋಣ, ಹಿಂಗ್ರಿ ನನಗೇನ್ ಬರಂಗಿಲ್ಲ, ಅವಾಗ ನನ್ನ ಹೆಂಡತಿ ಹಿಂಗ್ ಮಾಡ್ಯಾಳು, ಎಲ್ಲ ಕೂಡ್ಸ್ಬಿಟ್ಟಾಳ, ಅದಕ್ಕೆ ಹಿಂಗ್ ಹೇಳೇನ್ರಿ ಅಂತಾನು. ಹಂಗ ಹೇಳ್ಬಾರ್ದು, ನೀವು ಕಲಿಬೇಕಂತ ಹೇಳಿ ಹೇಳ್ದ ಹೋಗ್ತಾನವ. ಅದಾದ್ಮೇಲೆ ಒಂದ್ ತಿಂಗಳು ಏನಾಕೈತಿ, ಕಾಶ್ಯಾಗ ಅವ್ರ ಅಪ್ಪ ದೊಡ್ಡ ಪಂಡಿತ ಇರ್ತಾನಲ್ಲ, ಅವಂಗ ಪ್ರಶಸ್ತಿ ಕೊಡ್ತಾರ. ಆದ್ರ ಅವ್ನು ತಿರ್ಕೊಂಡಿರ್ತಾನ, ಅವ್ನ ಜಾಗದಾಗ ತಾನ ಅವ್ನ ಮಗ ಹೋಗಿರ್ತಾನ. ಅಲ್ಲಿ ಹೋಗೋಣ ಪ್ರಶಸ್ತಿ ಕೊಡೋಣ ಸ್ವೀಕರಿಸ್ತಾನೋ. ಅವಾಗ ಅವ್ನ್ ಮಾತಾಡೋದು ಬರ್ತೈತ್ಲೆ, ಮಾತಾಡೋದು ಕೊಟ್ಟ ಕೂಡಲೇ ಹೊಟ್ಟೆ ಕಣ್ಣಾಗ ನೀರು ಬಂದು ಕೊಳೋ ತಳಾಗ ಚಾಲು ಮಾಡಿದ್ ಬರ್ತಾನೆ. ಯಾಕಂದ್ರೆ ಅಸಹ್ಯ ಆಗಿರ್ತೈತೆ ಅವಂಗ, ತಾ ಏನೂ ಕಲ್ತಿರಂಗಿಲ್ಲ, ಆದ್ರೂ ಅವ್ರ ಅಪ್ಪನ ಇದನ್ ತಗೋ ಪ್ರಶಸ್ತಿ ತಗೊಂಡಿರ್ತಾನು. ಅದ್ ಅಳುದ್ ನೋಡೋಣ ಅಲ್ಲಿ ಬಾಜುಕ್ ನಿಂತವ್ರ, ಈ ಅಳಾತ್ ಯಾಕೋ ಮಾತಾಡ್ಪ ಅಂತಾರ. ಅವಾಗ ನಾ ಹಿಂಗೇನು ಕಲ್ತಿಲ್ರಿ, ಅದಕ್ಕೆ ಹಿಂಗ ಅಳಾಕತ್ತೇನ್ರಿ ಅನಾನ. ಈಗ ನಿನಗೆ ಹೆಂಗಾಗೈತಿ ಇದ್ರ ಬಗ್ಗೆ ಒಂದ್ ಸಂದೇಶ ಕೊಡು ಅಂತಾನ್ರಿ. ನಾಗರ ಕೊಟ್ಟನ ಅಂತಾನ್ರಿ ಅವ. ಏನ್ ಕೊಟ್ಟನಂದ್ರ, ಓದ್ಲಾರ್ದವ್ರು ನನ್ನಂಗ್ ಬಾಳ ಆಕೈತಿ, ಹಿಂಗ್ ನಿಂತ ಆಕೈತಿ ಅಂತ ಹೇಳ್ತಾನು. ಅದಕ್ಕ ನೀವ್ ಏನ್ ಇಲ್ಲಿ ಬಂದೇರಿ, ಒಂದ್ ತಿಂಗಳು ಏನ್ ಸಂಸ್ಕಾರ ಕಲ್ತೇರಿ, ಇದನ್ನ ಇಲ್ಲೇ ಅಟ್ಟ ಅಲ್ಲ, ನಿಮ್ ಮನಿಗ್ ಹೋಗಿ ಅದನ್ನ ಉಪಯೋಗ ಮಾಡ್ರಿ, ಲಿಂಗ ಪೂಜೆ ಮಾಡ್ಕೋರಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಜಗದ್ಗುರು ಪಾದಗಳಿಗೆ ಅರ್ಪಿಸಿ ನನ್ನ ಮಾತು ಮುಗಿಸ್ತೇನೆ. ಓಂ ಶಾಂತಿ ಶಾಂತಿ ಶಾಂತಿ.